ಎಲ್ಲರಿಗೂ ನಮಸ್ಕಾರ. Welcome to my channel. ನಾವು ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾದ ಒಂದು ವಿಷಯವನ್ನು ನಿಮಗೆ ಹೇಳ್ತೀನಿ. ಕಠಿಣ ವ್ಯಾಯಾಮ ಒಳ್ಳೆಯದಲ್ಲ. ದೇಹದ ಆರೋಗ್ಯ ಮತ್ತು ಸಂಪತ್ತಿಗೆ ಮೌನದ ಶತ್ರು ಕಠಿಣ ವ್ಯಾಯಾಮ. ಯಾವುದೇ ಫಿಸಿಕಲ್ ಎಕ್ಸಸೈಸು ಮನುಷ್ಯನಿಗೆ ಒಳ್ಳೆಯದಲ್ಲ. ಫಿಸಿಕಲ್ ಎಕ್ಸಸೈಸ್ ಯಾವುದು ಮಾಡಬಾರ್ದು. ಮನುಷ್ಯನಿಗೆ ವ್ಯಾಯಾಮ ಅಂತ ಇದೆ, ಅದು YESFormula ಎಕ್ಸಸೈಸ್ ಮಾತ್ರ, YESFormula ವ್ಯಾಯಾಮ ಮಾತ್ರ ಮಾಡಬೇಕು. ಬೇರೆ ಯಾವ ವ್ಯಾಯಾಮನೂ ಮಾಡಬಾರ್ದು. ಇಂದಿನ ಕಾಲದಲ್ಲಿ ಎಲ್ಲರೂ ಜಿಮ್ ಹೋಗ್ತಾರೆ, ಕ್ರೀಡೆಗಳು ಅಂದರೆ ಸ್ಪೋರ್ಟ್ಸ್ ಎಲ್ಲ ಮಾಡ್ತಾರೆ, ಅಲ್ಲಿ ಎಕ್ಸಸೈಸ್ ಮಾಡ್ತಾರೆ. ಕುಸ್ತಿ ಮಾಡೋಕೆ ಹೋಗ್ತಾರೆ, ಅಲ್ಲಿ ಎಕ್ಸಸೈಸ್ ಮಾಡ್ತಾರೆ. ಬಾಡಿ ಬಿಲ್ಡಿಂಗ್ ಮಾಡೋಕೆ ಹೋಗ್ತಾರೆ, ಅಲ್ಲೂ ಎಕ್ಸಸೈಸ್ ಮಾಡ್ತಾರೆ. ಈ ಥರ ಅನೇಕ ದೈಹಿಕ ವ್ಯಾಯಾಮಗಳಿದ್ದಾವೆ, ದೈಹಿಕ ಫಿಸಿಕಲ್ ಎಕ್ಸಸೈಸಸ್ ಇದ್ದಾವೆ. ಇವೆಲ್ಲವೂ ಆರೋಗ್ಯಕ್ಕೆ ತುಂಬ ಆರೋಗ್ಯಕ್ಕೆ ಅಗತ್ಯ ಎಂಬ ತಪ್ಪು ಕಲ್ಪನೆ ಜನರಲ್ಲಿ ಆಳವಾಗಿ ಮನೆ ಮಾಡ್ಕೊಂಡ್ಬಿಟ್ಟಿದೆ. ಆದರೆ ದೇಹ ಮತ್ತು ಮನಸ್ಸಿನ ಒಳಶಕ್ತಿಯನ್ನು ತಿಳಿದವರು ಒಂದು ಗೂಢವಾದ ಸತ್ಯವನ್ನು ಅರ್ಥ ಮಾಡಿಕೊಳ್ತಾರೆ. ಏನಂದರೆ, ಕಠಿಣ ವ್ಯಾಯಾಮ ದೇಹಕ್ಕೆ ಒಳಿತು ನೀಡುವುದಿಲ್ಲ, ಬದಲಾಗಿ ಅನೇಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಈಗ ನಿಮ್ಮ ದೇಹದಲ್ಲಿ ಮೆದುಳಿದೆ, ಹೃದಯ ಇದೆ, ಕಿಡ್ನಿ ಇದೆ, ಅವೆಲ್ಲ ಡಿಸ್ಪ್ಲೇಸ್ ಆಗಬಾರ್ದು, ಸ್ಥಾನಪಲ್ಲಟ ಆಗಬಾರ್ದು, ಆ ಕಡೆ ಈ ಕಡೆ ಹೋಗಬಾರ್ದು, ಅದಕ್ಕೆ ಜಾಸ್ತಿ ಒತ್ತಡ ಹಾಕಬಾರ್ದು. ದಪ್ಪ ಮಾಡೋದು, ಸಣ್ಣಗೆ ಮಾಡೋದು, ಟೈಟ್ ಮಾಡೋದು, ಲೂಸ್ ಮಾಡೋದು, ಎಕ್ಸ್ಪ್ಯಾಂಡ್ ಮಾಡೋದು, ಕಾಂಟ್ರಾಕ್ಟ್ ಮಾಡೋದು, ಇವೆಲ್ಲ ಮಾಡಬಾರ್ದು. ಅವು ಅವು ಪಾಡಿಗೆ ಅವು ಕೆಲಸ ಮಾಡೋ ಥರ ಮಾಡಬೇಕು. ಫಸ್ಟು ನಿನ್ನ ಮೆದುಳು, ಹೃದಯ, ಕಿಡ್ನಿ, ಲಿವರು, ಲಂಗ್ಸು, ಮತ್ತು ಇವೆಲ್ಲ ನಿನ್ನ ವೈಟಲ್ ಆರ್ಗನ್ಸು, ಈ ಥರ 79 ಆರ್ಗನ್ಸ್ ಇದ್ದಾವೆ. ಅವು ಪೊಸಿಷನ್ ಚೇಂಜ್ ಆಗಬಾರ್ದು, ಆ ಕಡೆ ಈ ಕಡೆ ಹೋಗಬಾರ್ದು, ಅವು ಇದ್ದಂಗೆ ಇರಬೇಕು. ಮತ್ತು ಅವು ಗಟ್ಟಿ ಆಗಬಾರ್ದು, ಸ್ಮೂತಾಗಿರಬೇಕು. ಅವೆಲ್ಲ ತುಂಬ ಸ್ಮೂತಾಗಿರ್ತವೆ. ನೀವು ಹತ್ತಿ ಎಷ್ಟು ಮೃದುವಾಗಿರುತ್ತೋ ಅದಕ್ಕಿಂತ ಮೃದುವಾಗಿರ್ತವೆ ಅವೆಲ್ಲ. ಅವು ಹಾಗೇ ಇರಬೇಕು, ಪರ್ಫೆಕ್ಟಾಗಿ ಕೆಲಸ ಮಾಡ್ತವೆ. ನೀವು ಏನೇನೋ ಮಾಡಿಬಿಟ್ಟು ಅವಕ್ಕೆಲ್ಲ ತೊಂದರೆ ಕೊಟ್ಬಿಟ್ಟು ನೀವು ಎಲ್ಲ ಗಟ್ಟಿ ಮಾಡೋದು, ಕುಗ್ಸೋದು, ಹಿಗ್ಸೋದು, ಎಕ್ಸ್ಪ್ಯಾಂಡ್ ಮಾಡೋದು, ಕಾಂಟ್ರಾಕ್ಟ್ ಮಾಡೋದು, ಉಲ್ಟಾ ಪಲ್ಟಾ ಮಾಡೋದು, ಸ್ಟ್ರೆಸ್ ಹಾಕೋದು, ಭಾರ ಹಾಕೋದು, ಅದನ್ನೆಲ್ಲ ಡಿಸ್ಪ್ಲೇಸ್ ಮಾಡೋದು, ಅವೆಲ್ಲ ಆ ಕಡೆ ಈ ಕಡೆ ಸರಿಯಂಗೆ ಮಾಡೋದು, ಇವೆಲ್ಲ ಮಾಡ್ತೀರ. ವ್ಯಾಯಾಮ ಯಾಕೆ ಮಾಡಬೇಕು, ವ್ಯಾಯಾಮದಿಂದ ಏನು ಉಪಯೋಗ ಅಂತ ಎಸ್ ಫಾರ್ಮುಲಾದಲ್ಲಿ ಹೇಳಿದೆ, ಅದನ್ನು ಕಲೀರಿ. ಶಕ್ತಿ ಸೂತ್ರದ ವ್ಯಾಯಾಮಗಳನ್ನು ಮಾತ್ರ ಮಾಡಿರಿ, ಬೇರೆ ಇನ್ನು ಯಾವ ವ್ಯಾಯಾಮನೂ ಮಾಡೋಕ್ಕೆ ಹೋಗಬೇಡ್ರಿ.
ಇದು ಕಠಿಣ ವ್ಯಾಯಾಮಗಳು ಯಾಕಪ್ಪ ಅಪಾಯಕಾರಿ ಅಂತಂದರೆ, ಈಗ ನಾವು ಉದಾಹರಣೆ ಕೊಡ್ತೀನಿ ಸುಮ್ಮನೆ. ಜಿಮ್ಮು, ಕುಸ್ತಿ, ಭಾರ ಎತ್ತೋದು, ಈ ಭಾರವಾದ ವ್ಯಾಯಾಮ ಮಾಡೋದು, ಹೆವಿ ಎಕ್ಸಸೈಸಸ್ ಮಾಡೋದು, ಫಿಸಿಕಲ್ ಎಕ್ಸಸೈಸಸ್ ಮಾಡೋದು, ಬಾಡಿ ಟರ್ನ್ ಮಾಡೋದು, ಟ್ವಿಸ್ಟ್ ಮಾಡೋದು, ಹೆವಿ ಎತ್ತೋದು, ಇವೆಲ್ಲ ದೇಹಕ್ಕೆ ತಾತ್ಕಾಲಿಕ ಬಲ ನೀಡಿದಂತೆ ಕಾಣುತ್ತೆ. ಆದರೆ YESFormula ಏನು ಹೇಳುತ್ತೆ ಅಂದರೆ, ಇದರ ಒಳಗುಣ ಬೇರೆ, ಒಳಗುಣ ಬೇರೆ ಅಂತ ಹೇಳುತ್ತೆ. ಯಾಕಂತಂದರೆ ನೀನು ಆ ರೀತಿ ಎಲ್ಲ ದೇಹಕ್ಕೆ ತುಂಬ ತೊಂದರೆ ಕೊಡೋದ್ರಿಂದ ದೇಹದ ಶಾಂತಿ ಕುಗ್ಗುತ್ತದೆ, ಕಾಂತಿನೂ ಕುಗ್ಗುತ್ತದೆ, ನರಮಂಡಲ ಒತ್ತಡಕ್ಕೆ ಒಳಗಾಗುತ್ತದೆ. ಕಠಿಣ ಪರಿಶ್ರಮ, ಕಠಿಣ ವ್ಯಾಯಾಮ ಮಾಡೋದ್ರಿಂದ ನಿನ್ನೆಲ್ಲ ಅಂಗಾಂಗಗಳು ಡಿಸ್ಪ್ಲೇಸ್ ಆಗ್ತವೆ, ಅಗತ್ಯಕ್ಕೂ ಹೆಚ್ಚು ಶಕ್ತಿ ಕಳೆದೋಗುತ್ತದೆ. ಜೀವನ ವೈಟಲ್ ಎನರ್ಜಿ ಅಂತಾರೆ. ನಿನಗೆ ಯಾವಾಗಲೂ ವೈಟಲ್ ಎನರ್ಜಿ ಇರಬೇಕು, ಅಪಾಯದಲ್ಲಿ ಅದು ಹೆಲ್ಪ್ ಮಾಡುತ್ತೆ, ಅದು ಹೋಗ್ಬಿಡುತ್ತೆ. ಯಾಕಂದರೆ ನೀವು ಅದನ್ನೆಲ್ಲ ವ್ಯಾಯಾಮ ಮಾಡಿಬಿಟ್ಟು ಖರ್ಚು ಮಾಡಿಬಿಟ್ಟು ಹಾಳು ಮಾಡಿಬಿಡ್ತೀರ. ಅದನ್ನೆಲ್ಲ ಎಲ್ಲ ಅನ್ಸೈಂಟಿಫಿಕ್ ವ್ಯಾಯಾಮ ಮಾಡ್ತೀರ, ಸೈಂಟಿಫಿಕ್ಕಾಗಿ ವ್ಯಾಯಾಮ ಮಾಡೋದೇ ಇಲ್ಲ ನೀವು. ಜೀವನ ಶಕ್ತಿ, ಲೈಫ್ ಎನರ್ಜಿ ಎಲ್ಲ ಹಾಳಾಗಿ ಹೋಗುತ್ತೆ. ಅತ್ಯಂತ ಗಮನ ಕೊಡಬೇಕಾದ ಒಂದು ವಿಷಯ ಏನಪ್ಪ ನೀವು ಅಂದರೆ, ಕಠಿಣ ವ್ಯಾಯಾಮ ಮಾಡಿದಾಗ ದೇಹದಲ್ಲಿ ಸೆಕ್ಸ್ ಎನರ್ಜಿ ಜಾಸ್ತಿ ಆಗುತ್ತೆ. ಯಾರೇ ಆಗಲಿ ಫಿಸಿಕಲ್ ಎಕ್ಸಸೈಸ್ ಮಾಡೋರು, ಅದೇನಪ್ಪ ಅಂತಂದರೆ ಅದೊಂಥರ ವಯಾಗ್ರ ಇದ್ದಂಗೆ, ಅಥವಾ ಯಾವುದೇ ಮಾದಕ ವಸ್ತು ಸೆಕ್ಸ್ ಎನರ್ಜಿ ಜಾಸ್ತಿ ಮಾಡೋಕ್ಕೆ ತೊಗೊತಾರಲ್ಲ ಆ ಥರ ವ್ಯಾಯಾಮ. ವ್ಯಾಯಾಮ ಮಾಡೋದ್ರಿಂದ ಏನು ಬದನೆಕಾಯಿನೂ ಬರೋಲ್ಲ, ಯಾವ ಶಕ್ತಿ ಬರೋಲ್ಲ, ಆರೋಗ್ಯ ಬರೋಲ್ಲ, ಏನೂ ಬರೋಲ್ಲ. ಸೆಕ್ಸ್ ಎನರ್ಜಿ ಜಾಸ್ತಿ ಆಗುತ್ತೆ. ನೀವು ವ್ಯಾಯಾಮ ಮಾಡಿದಾಗ ಮೂಳೆ ಕರಗುತ್ತೆ, ಮಾಂಸ ಕರಗುತ್ತೆ, ರಕ್ತ ಕರಗುತ್ತೆ, ಕೊಬ್ಬು ಕರಗುತ್ತೆ, ಮಜ್ಜೆ ಕರಗುತ್ತೆ, ಇವೆಲ್ಲ ಕರಗಿ ಸೆಕ್ಸ್ ಎನರ್ಜಿ ಆಗುತ್ತೆ. ಆ ಸೆಕ್ಸ್ ಎನರ್ಜಿ ಆದಾಗ ನೀವೇನು ಮಾಡ್ತೀರಂತ ನಿಮಗೆ ಗೊತ್ತು. ಆದ್ದರಿಂದ ದೇಹ ಶಕ್ತಿ ಹಾಳಾಗಿ ಕುಗ್ಗಿ ಹೋಗುತ್ತೆ. ವ್ಯಾಯಾಮ ಮಾಡೋದು ಕೇವಲ ಸೆಕ್ಸ್ ಎನರ್ಜಿ ಜಾಸ್ತಿ ಮಾಡ್ಕೋಬೇಕು ಅನ್ನೋರು ಮಾತ್ರ. ಅದು ಸೆಕ್ಸ್ ಎನರ್ಜಿ ಅಂದರೆ ನ್ಯಾಚುರಲ್ ಆಗಲ್ಲ, ನಿನ್ನ ದೇಹದಲ್ಲಿರ್ತಕ್ಕಂಥ ಎಲ್ಲ ಸಪ್ತಧಾತುಗಳು ಕರಗಿ, ಅಂದರೆ ರಕ್ತ, ಮೂಳೆ, ಮಾಂಸ ಎಲ್ಲ ಕರಗಿ ಸೆಕ್ಸ್ ಎನರ್ಜಿ ಆಗುತ್ತೆ. ಆ ಥರ ಎಲ್ಲ ಮಾಡ್ಕೋಬಾರ್ದು, ಕಠಿಣ ವ್ಯಾಯಾಮ ಮಾಡಬಾರ್ದು. ನಮ್ಮ ಅಂಗಾಂಗಗಳು ಆ ಕಡೆ ಈ ಕಡೆ ಹೋಗೋ ಥರ ಮಾಡಬಾರ್ದು, ಹೆಚ್ಚು ಅಂಗಾಂಗಗಳಿಗೆ ಒತ್ತಡ ಹಾಕಬಾರ್ದು. ಇದೆಲ್ಲ ನಿಮಗೆ ಯಾರು ಹೇಳ್ತಾರೆ? ನಮ್ಮಂಥ ಗುರುಗಳು ಹೇಳ್ತಾರೆ, ಬೇರೆ ಯಾರು ಹೇಳೋಕ್ಕೆ ಸಾಧ್ಯ? ನಾವು 40 ವರ್ಷ ಸಂಶೋಧನೆ ಮಾಡಿ, ಅಧ್ಯಯನ ಮಾಡಿ, ಎಲ್ಲ ಥರದ ವ್ಯಾಯಾಮ ಮಾಡಿ, ಅದರಿಂದ ಏನೇನು ಎಫೆಕ್ಟ್ ಆಗುತ್ತೆ ಅಂತೇಳಿ ಕಂಡುಹಿಡಿದು ಇದನ್ನೆಲ್ಲ ಜನಸಾಮಾನ್ಯರಿಗೆ ಗೊತ್ತಾಗಲಿ ಅಂತೇಳಿ ನಾಲೆಡ್ಜ್ ಶೇರ್ ಮಾಡ್ತಾಯಿದ್ದೀವಿ. ಕೇಳಿದರೆ ಕೇಳ್ಬೋದು, ಬಿಟ್ಟರೆ ಬಿಡ್ಬೋದು, ಮಾಡಿದರೆ ಮಾಡ್ಬೋದು, ಮಾಡದೇ ಇದ್ದರೆ ಇರ್ಬೋದು. ಸತ್ಯ ಯಾವತ್ತಿದ್ರೂ ಸತ್ಯನೇ. ಸತ್ಯ ಕೇಳೋದಕ್ಕೆ ತುಂಬ ಕಹಿಯಾಗಿರುತ್ತೆ. ಸತ್ಯ ಯಾವಾಗಲೂ ಕಹಿಯಾಗೇ ಇರುತ್ತೆ, ಕಷ್ಟಕರವಾಗಿರುತ್ತೆ. ಆದರೆ ಸತ್ಯ ಸತ್ಯನೇ, ಅದು ಚೇಂಜ್ ಆಗಲ್ಲ.
ನೀವು ಕಠಿಣ ವ್ಯಾಯಾಮ ಮಾಡಿದಾಗ ರಕ್ತದ ಚಲನವಲನ ವೇಗವಾಗುತ್ತೆ, ಹಾರ್ಮೋನುಗಳು ತೀವ್ರವಾಗಿ ಸಕ್ರಿಯವಾಗುತ್ತೆ, ಜೀವಶಕ್ತಿ ಕೆಳಭಾಗಕ್ಕೆ ಗರಿಷ್ಠ ಪ್ರಮಾಣದಲ್ಲಿ ಸಾಗುತ್ತೆ, ಲೈಂಗಿಕ ಅಂಗಗಳು ಹೆಚ್ಚು ಬಲಿಷ್ಠ ಆಗುತ್ತೆ. ಇದರಿಂದ ಸೆಕ್ಸ್ ಎನರ್ಜಿ ಅತಿಯಾಗಿ ಹೆಚ್ಚುತ್ತೆ, ಸೆಕ್ಸ್ ಆರ್ಗನ್ಸು ತೀವ್ರವಾಗಿ ಬಲಿಷ್ಠವಾಗ್ತವೆ. ಈ ಶಕ್ತಿ ಹೆಚ್ಚಳದಿಂದ ಏನಾಗುತ್ತೆ? ವ್ಯಕ್ತಿ ಹೆಚ್ಚು ಸೆಕ್ಷುವಲ್ ಡಿಸೈರ್ಗೆ ತುತ್ತಾಗ್ತಾನೆ. ಅದರಿಂದ ಮತ್ತೆ ಮತ್ತೆ ಅವನು ಶಕ್ತಿ ನಷ್ಟ ಮಾಡ್ಕೊತಾನೆ, ದೇಹದ ಜೀವಶಕ್ತಿ ಎಲ್ಲ ವ್ಯರ್ಥ ಮಾಡ್ಕೊತಾನೆ, ಬಿಂದುನಾಶ ಮಾಡ್ಕೊತಾನೆ. ಆ ಥರ ಒಂದು ಎಫೆಕ್ಟ್ ಆಗುತ್ತೆ. ತಂದೆ ತಾಯಿಗಳು ಮಕ್ಕಳಿಗೆ ವ್ಯಾಯಾಮ ಮಾಡಿದರೆ ಶಕ್ತಿ ಬರುತ್ತೆ, ಆರೋಗ್ಯ ಬರುತ್ತೆ ಅಂತ ಮಾತ್ರ ಗೈಡ್ ಮಾಡಬೇಡ್ರಿ. ಆರೋಗ್ಯ ಶಕ್ತಿ ಬರೋದಿಲ್ಲ, ಸೆಕ್ಸ್ ಎನರ್ಜಿ ಜಾಸ್ತಿ ಆಗುತ್ತೆ. ಅದಕ್ಕೆ ನೀವು ಯಾವುದೇ ಫಿಸಿಕಲ್ ಎಕ್ಸಸೈಸಸ್ನ ಮಕ್ಕಳಿಗೆ ಮಾಡಿಸ್ಬೇಡ್ರಿ. ಅವ್ರಿಗೆ ಹೇಳ್ರಿ, YESFormula ವ್ಯಾಯಾಮ ಮಾಡಿರಿ, YESFormula exercises ಮಾಡಿರಿ, ಶಕ್ತಿ ಸೂತ್ರ ವ್ಯಾಯಾಮ ಮಾಡಿರಿ ಅಂತ ಹೇಳ್ರಿ. ಯಾವುದೇ ಕಾರಣಕ್ಕೂ ಕಠಿಣ ವ್ಯಾಯಾಮಗಳನ್ನು ಮಾಡಿರಿ ಅಂತ ಮಾತ್ರ ಯಾರು ತಂದೆ ತಾಯಿಗಳು ಮಕ್ಕಳಿಗೆ ಹೇಳಬೇಡ್ರಿ. ಒಂದು ವೇಳೆ ಈ ಸ್ಪೋರ್ಟ್ಸ್ ಮಾಡ್ತಾರೆ, ಸ್ಪೋರ್ಟ್ಸ್ ಮಾಡೋರು ವ್ಯಾಯಾಮ ಮಾಡಲೇಬೇಕು. ವ್ಯಾಯಾಮ ಮಾಡಿ ಸ್ಪೋರ್ಟ್ಸ್ ಮಾಡಿದರೆ ಏನಾಗುತ್ತೆ? ಉದಾಹರಣೆ ರನ್ನಿಂಗ್ ಮಾಡ್ತಾರೆ, ರನ್ನಿಂಗ್ ಮಾಡಿದರೆ ಏನಾಗುತ್ತೆ? ಸೆಕ್ಸ್ ಎನರ್ಜಿ ಜಾಸ್ತಿ ಆಗುತ್ತೆ ಅಷ್ಟೇ. ರಕ್ತ ಮೂಳೆ ಮಾಂಸ ಎಲ್ಲ ಕರಗೋಗುತ್ತೆ. ಇವಾಗ ಒಂದು ವೈಟಲ್ ಎನರ್ಜಿ ಅಂತ ಇರುತ್ತೆ ನಿಮ್ಮ ದೇಹದಲ್ಲಿ. ಅಪಾಯ ಬಂದಾಗ ಅದು ಇದಾಗುತ್ತೆ. ಈ ಹುಲಿ ಬಂತು, ಸಿಂಹ ಬಂತು, ಆ್ಯಕ್ಸಿಡೆಂಟ್ ಆಯಿತು, ಅಂತಹ ಸಮಯದಲ್ಲಿ ನಿಮಗೆ ಈ ವೈಟಲ್ ಎನರ್ಜಿ ಅಂಥೇಳಿ ನಮಗಿರುತ್ತೆ, ಅದು ಅಬ್ಡಮನ್ನಲ್ಲಿರುತ್ತೆ, ಅದು ನಮಗೆ ಕೆಲಸ ಮಾಡುತ್ತೆ. ಅದೆಲ್ಲ ಹಾಳಾಗಿ ಹೋಗ್ಬಿಡುತ್ತೆ ವ್ಯಾಯಾಮ ಮಾಡಿ. ಆದ್ದರಿಂದ ನೀವು ಅತಿ ಕಠಿಣವಾದ ವ್ಯಾಯಾಮಗಳನ್ನು ಮಾಡಬೇಡ್ರಿ. ಮಾಡಿದರೆ ಏನಾಗುತ್ತೆ? ಮಾಡಿದರೆ ಬಿಂದು ನಾಶ ಆಗುತ್ತೆ ಅಷ್ಟೇ. ಬಿಂದು ನಾಶ ಆದರೆ ಏನಾಗುತ್ತೆ? ಸರ್ವನಾಶ ಆಗುತ್ತೆ ಬಾಡಿ ಅಷ್ಟೇ. ನೀವು ಬೇಕಾದಷ್ಟು ಸಿನಿಮಾ ಹೀರೋಗಳ್ನ ನೋಡಿರಿ, ಅವರು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಚೆನ್ನಾಗಿ ವ್ಯಾಯಾಮ ಮಾಡ್ತಾರೆ, ಶೂಟಿಂಗ್ ಮಾಡ್ತಾರೆ, ಬಿಂದು ನಾಶ ಮಾಡ್ಕೊತಾರೆ, ವ್ಯಾಯಾಮ ಮಾಡ್ತಾರೆ, ಬಿಂದು ನಾಶ ಮಾಡ್ಕೊತಾರೆ, ವ್ಯಾಯಾಮ ಮಾಡ್ತಾರೆ, ಬಿಂದು ನಾಶ ಮಾಡ್ಕೊತಾರೆ, ಅರ್ಧ ವಯಸ್ಸಿಗೆ ಸತ್ತೋಗ್ತಾರೆ. ಇಲ್ಲ ಒಂದು 50 ವರ್ಷ ಆದಮೇಲೆ ಅವ್ರ ಮುಖ ತಿಕ್ಕ ನೋಡೋಕ್ಕಾಗಲ್ಲ, ಅಷ್ಟು ಗಬ್ಬೆದೋಗಿರುತ್ತೆ. ಆದ್ದರಿಂದ ವ್ಯಾಯಾಮ ಮಾಡೋದು ಆರೋಗ್ಯ ಮತ್ತು ಅದಕ್ಕೆಲ್ಲ ಅಲ್ಲ, ಅದು ಆರೋಗ್ಯ ಬರೋಲ್ಲ, ಶಕ್ತಿನೂ ಬರೋಲ್ಲ. ಶಕ್ತಿ ಹಾಳಾಗುತ್ತೆ, ಆರೋಗ್ಯ ಹಾಳಾಗುತ್ತೆ. ವ್ಯಾಯಾಮ ಮಾಡಿದವ್ರು ಯಾರು ಶಕ್ತಿಯುತವಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ನೋಡಿ ಒಂದು ಸತಿ ಎಲ್ಲ ಒಂದು ಸರ್ವೆ ಮಾಡಿರಿ. 30 ವರ್ಷ 40 ವರ್ಷ ಅಭ್ಯಾಸ ಮಾಡಿದವ್ರು ನೋಡಿರಿ, ಅವ್ರು 50 ವರ್ಷ 60 ವರ್ಷ ಆದಮೇಲೆ ಅವ್ರು ಹೆಂಗಿದಾರೆ ನೋಡಿರಿ. ಅದಕ್ಕೆ ವ್ಯಾಯಾಮ ಮಾಡಬೇಕು ಅಂತಂದರೆ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು. ನೀವೀಗ ಸದ್ಯಕ್ಕೆ ಶಕ್ತಿ ಸೂತ್ರದ ವ್ಯಾಯಾಮಗಳನ್ನು ಮಾಡಿರಿ.
ನೀವು ಕಠಿಣ ವ್ಯಾಯಾಮಗಳನ್ನು ಮಾಡಿದರೆ ಮಾಂಸ ಕರಗುತ್ತೆ, ಮೂಳೆ ಕರಗುತ್ತೆ, ಮೂಳೆ ಎಲ್ಲ ದುರ್ಬಲ ಆಗುತ್ತೆ, ಮಾಂಸಖಂಡಗಳೆಲ್ಲ ದುರ್ಬಲ ಆಗುತ್ತೆ, ಮಜ್ಜೆಯಲ್ಲಿ ಶಕ್ತಿ ಕಡಿಮೆ ಆಗುತ್ತೆ, ಬೋನ್ ಮ್ಯಾರೋ, ಮಜ್ಜೆ ಅಂದರೆ ಬೋನ್ ಮ್ಯಾರೋ, ಬಿಂದು ನಾಶ ಆಗುತ್ತೆ. ಇವೆಲ್ಲ ಯಾಕೆ ಬೇಕು? ಇವನ್ನೆಲ್ಲ ಯಾಕೆ ಮಾಡಬೇಕು? ಅದಕ್ಕೆ ಉತ್ತಮವಾದನ್ನು ಮಾಡಬೇಕು. ಎಲ್ಲ ಅಂಗಾಂಗಗಳೆಲ್ಲ ಸ್ಥಾನಪಲ್ಲಟ ಮಾಡಿಕೊಂಡು ಆ ಕಡೆ ಈ ಕಡೆ ಮಾಡಿಕೊಂಡು ಅಂಗಗಳಿಗೆಲ್ಲ ತೊಂದರೆ ಕೊಟ್ಟು, ನೈಸರ್ಗಿಕವಾಗಿ ನಮ್ಮ ಅಂಗಾಂಗಗಳು ಹೆಂಗಿರ್ತವೆ, ಯಾವ ಪೊಸಿಷನ್ನಲ್ಲಿರ್ತವೆ, ಅದೇ ಪೊಸಿಷನ್ನಲ್ಲಿ ಇರಬೇಕು. ಆ ಕಡೆ ಈ ಕಡೆ ಯಾಕೆ ಮಾಡ್ತೀರಾ? ಕತ್ತೆ ಕುಣ್ದಂಗೆ ಕುಣಿಯೋದು, ಹೆಂಗೆ ಬೇಕಂಗೆ ನೆಲಕ್ಕೆ ಬೀಳೋದು, ಮೇಲೆದ್ದೇಳೋದು, ಜಿಮ್ನಾಸ್ಟಿಕ್ ಮಾಡೋದು, ಆ ಕಡೆ ಈ ಕಡೆ ಏನೇನೋ ಕೈಯಾಗೆ ಕಾಲಾಗೆಲ್ಲ ಏನೇನೋ ಮಾಡಿ, ನರಗಳೆಲ್ಲ ವ್ಯತ್ಯಾಸ ಮಾಡಿಕೊಂಡು, ನರಗಳೆಲ್ಲ ಡ್ಯಾಮೇಜ್ ಮಾಡಿಕೊಂಡು, ಅವೆಲ್ಲ ಟ್ವಿಸ್ಟಾಗಿ ಆಗಬಾರ್ದಾಗಿ ಆಗಬಾರ್ದಾಗಿ ಹೋಗಬಾರ್ದು ಹೋಗುತ್ತೆ. ಇದು ವ್ಯಾಯಾಮದಿಂದಲೇ ಆಗುತ್ತೆ ಅಂಥೇಳಿ ನಿಮಗೆ ಗೊತ್ತಾಗಲ್ಲ. ಅಥವಾ ಕಠಿಣ ವ್ಯಾಯಾಮ ಮಾಡೋದು ಒಳ್ಳೆಯದಲ್ಲ. ದೇಹ ಕಠಿಣ ವ್ಯಾಯಾಮ ಮಾಡಿದ್ರೆ ದೇಹ ದುರ್ಬಲ ಆಗುತ್ತೆ ಅಷ್ಟೇ, ಮತ್ತು ಬಿಂದು ನಾಶ ಆಗುತ್ತೆ, ಇನ್ನೇನಾಗಲ್ಲ. ಅಪ್ಪ ಅಮ್ಮ ಕಷ್ಟಪಟ್ಟು ದುಡ್ದು ದುಡ್ದು ತಗೊಬಂದು ಸಾಕಿ ಒಳ್ಳೊಳ್ಳೆ ಆಹಾರ ಕೊಟ್ಟು ಬೆಳೆಸಿರ್ತಾರೆ. ತಿಂದು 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 ವ್ಯಾಯಾಮ ಮಾಡಿ ತಿಂದು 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 ಬಿಂದು ನಾಶ ಮಾಡ್ಕೊಂಡು ಸರ್ವನಾಶ ಮಾಡಿಕೊಂಡು ಏನು ಗೊತ್ತಿಲ್ದಂಗೆ ಮಂಗ ನನ್ನ ಮಕ್ಕಳಿದ್ದಂಗೆ ಇರ್ತಾರೆ. ಏನು ಗೊತ್ತಿಲ್ದಂಗೆ ಏನು ಭಾಳ ದೊಡ್ಡ ಇದಾಗಿ ಸೂಟು ಬೂಟು ಕೋಟ್ ಹಾಕೊಂಡು ನಾನು ವ್ಯಾಯಾಮ ಮಾಡ್ಕೊಂಡು ಮೈಯೆಲ್ಲ ಹಿಗ್ಗಿಸ್ಕೊಂಡು ಓಡಾಡ್ತಾರೆ. ಆ ದಮ್ಮಿರಲ್ಲ, ಯಾಥದ್ದು ಎನರ್ಜಿ ಇರಲ್ಲ, ಶಕ್ತಿ ಇರಲ್ಲ, ಆರೋಗ್ಯ ಇರಲ್ಲ, ಮನಸ್ಸು ಶಾಂತಿ ಇರಲ್ಲ, ತಲೆಯೆಲ್ಲ ಕೆಟ್ಟೋಗುತ್ತೆ, ಮೆದುಳೆಲ್ಲ ಕೆಟ್ಟೋಗುತ್ತೆ ಅತಿಯಾಗಿ ಕಠಿಣ ವ್ಯಾಯಾಮ ಮಾಡಿದರೆ. ಕಠಿಣ ವ್ಯಾಯಾಮ ಮಾಡಿದರೆ ಮೃಗಗಳಾಗ್ತಾರೆ. ವ್ಯಾಯಾಮ ಮಾಡೋದು ಒಳ್ಳೆಯದಲ್ಲ. ಯಾವ ಪ್ರಾಣಿನೂ ವ್ಯಾಯಾಮ ಮಾಡಲ್ಲ, ಯಾವ ಪಶು ಪಕ್ಷಿಗಳು ವ್ಯಾಯಾಮ ಮಾಡಲ್ಲ. ಏನಪ್ಪ ಇದು ವ್ಯಾಯಾಮ ಮಾಡೋದು ಅಂದರೆ ಅದೇನೋ ಒಂಥರ ಫ್ಯಾಷನ್ ಆಗಿದೆ. ಅದೇ ಸೆಕ್ಸ್ ಎನರ್ಜಿಗೋಸ್ಕರ ವ್ಯಾಯಾಮ ಮಾಡಬೇಕಷ್ಟೇ, ಬೇರೆ ಏನಿಲ್ಲ. ಅದು ಜಲ್ದಿ ಸಾಯ್ತಾರೆ. ವ್ಯಾಯಾಮ ಮಾಡ್ತಾರೆ, ಬಿಂದುನಾಶ ಮಾಡ್ಕೊತಾರೆ, ಜಲ್ದಿ ಸತ್ತೋಗ್ತಾರೆ ಅಷ್ಟೇ. ಆ ಸಾವು ಯಾವಾಗ ಬೇಕಾದ್ರೂ ಬರುತ್ತೆ. ನಿಂತು ನಿಂತಲ್ಲೇ ಸತ್ತೋಗ್ತಾರೆ, ಓಡಾಡ್ತಾ ಓಡಾಡ್ತಾನೆ ಸತ್ತೋಗ್ತಾರೆ. ಅದು ಒಳ್ಳೆಯದಲ್ಲ. ಕಠಿಣ ವ್ಯಾಯಾಮ ನಮಗೆ ಬೇಕಾಗಿಲ್ಲ. ಈಗ ನಾನು ನಿಮಗೆ ಸಾಕಷ್ಟು ಹೇಳಿದ್ದೀನಿ, ಕಠಿಣ ವ್ಯಾಯಾಮ ಮಾಡೋದ್ರಿಂದ ಏನೇನಾಗುತ್ತೆ, ಎಲ್ಲ ಅಪಾಯಗಳು ನೀವು ಅರ್ಥ ಮಾಡ್ಕೊಂಡ್ರಿ. ನೀವು ಇದನ್ನು ಏನು ಮಾಡ್ತೀರಾ ಅಂತ ನೀವೇ ಯೋಚನೆ ಮಾಡಿರಿ. ಮನಸ್ಸೆಲ್ಲ ಕೆಡಿಸ್ಕೊಂಡು, ದೇಹನೆಲ್ಲ ಕೆಡಿಸ್ಕೊಂಡು, ಎಲ್ಲ ರೋಗಗಳ ತವರು ಮನೆ ಮಾಡ್ಕೊಂಡು ಯಾಕೆ ಬದುಕ್ತೀರ?
ದೇಹವನ್ನು ಔಷಧಿಯಂತೆ ಬಳಸ್ರಿ. ಮೃದು ಸಾತ್ವಿಕ ಚಲನವಲನಗಳಿಂದ ದೇಹ ಶಕ್ತಿಯನ್ನು ಉಳಿಸ್ರಿ. ಈಗ ನೀವು ದುಡ್ಡನ್ನು ಕೂಡಿಟ್ಟರೆ ಮಾತ್ರ ಶ್ರೀಮಂತರಾಗ್ತೀರ, ದುಡ್ಡು ದುಡಿದ್ರೆ ಶ್ರೀಮಂತರಾಗಲ್ಲ. ಅದೇ ರೀತಿ ಶಕ್ತಿಯನ್ನು ಉಳಿಸ್ಬೇಕು, ಶಕ್ತಿಯನ್ನು ಹಾಳಾಗ್ದಂಗೆ ಕಾಪಾಡಬೇಕು. ಆವಾಗ ನೀವು ಶಕ್ತಿವಂತರಾಗ್ತೀರ, ಆರೋಗ್ಯವಂತರಾಗ್ತೀರ. ಶಕ್ತಿನ ಕಳ್ಕೊಂಡು ಶಕ್ತಿಯೆಲ್ಲ ನಾಶ ಮಾಡಿಕೊಂಡು ಆರೋಗ್ಯ ಬಾ ಅಂದರೆ ಹೆಂಗೆ ಬರುತ್ತೆ? ಶಕ್ತಿ ಬಾ ಅಂದರೆ ಹೆಂಗೆ ಬರುತ್ತೆ? ಬರೋದಿಲ್ಲ. ಜೀವಶಕ್ತಿಯನ್ನು ಮೇಲಕ್ಕೆ ಏರಿಸಿ. ಅಂದರೆ ನಿಮಗೆಲ್ಲ ಒಂದು ಗೊತ್ತಿರಲಿ, ಗ್ರಾವಿಟೇಷನಲ್ ಫೋರ್ಸು ನಮ್ಮ ದೇಹದಲ್ಲಿರ್ತಕ್ಕಂಥ ಸಪ್ತಧಾತುಗಳನ್ನು ನೆಲಕ್ಕೆ ಎಳೀತದೆ, ಕೆಳಗೆ ಎಳೀತದೆ. ಆದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಸಪ್ತಧಾತುಗಳು ಪಾದದಿಂದ ನೆತ್ತಿಯವರೆಗೆ ಹರಿಬೇಕು ಮೇಲೆ. ಅದಕ್ಕೆ ಎಷ್ಟು ಶಕ್ತಿ ಬೇಕು ಗೊತ್ತಾ? ಆ ಶಕ್ತಿನೆಲ್ಲ ನೀವು ವ್ಯಾಯಾಮ ಮಾಡಿ ಕಳೆದುಬಿಟ್ರೆ ನಿಮ್ಮ ದೇಹದಲ್ಲಿ ಹರಿತಕ್ಕಂಥ ರಕ್ತ ಇದೆಯಲ್ಲ, ಅದು ಗ್ರಾವಿಟೇಷನಲ್ ಫೋರ್ಸಿಂದ ಕೆಳಗಡೆ ಹೋಗುತ್ತೆ. 5 ನಿಮಿಷ ನಿಂತ್ಕೊಳ್ರಿ, ಇಲ್ಲ ಒಂದು ಗಂಟೆ ನಿಂತ್ಕೊಳ್ರಿ, ದಪ್ಪ ಅಂತ ಬಿದ್ದು ಸತ್ತೋಗ್ತೀರ. ಎಲ್ಲ ನೆಲಕ್ಕೆ ಎಳೆಯುತ್ತೆ. ರಕ್ತ ಮೇಲಕ್ಕೆ ಹರಿಬೇಕು, ಪಾದದಿಂದ ನೆತ್ತಿಗೆ ಹರಿಬೇಕು ರಕ್ತ. ಮೇಲಿಂದ ಕೆಳಗಡೆ ಭೂಮಿ ಎಳೀತಾ ಇರುತ್ತೆ, ಕೆಳಗಿಂದ ಮೇಲೆ ನೀನು ಎತ್ತಬೇಕು ರಕ್ತನ. ಅದಕ್ಕೆ ವ್ಯಾಯಾಮ ಬೇಕಾಗಿಲ್ಲ, ಅದು ನ್ಯಾಚುರಲ್ ಆಗಿದ್ದರೆ ಸಾಕು. ಭೂಸ್ಪರ್ಶದಿಂದ ಅದು ಸಾಧ್ಯ. ನೀವು 5ನೇ ಮಾಡಾಗಿದ್ದೀನಿ, 10ನೇ ಮಾಡಾಗಿದ್ದೀನಿ ಅಂದರೆ ನಿಮಗೂ ಗ್ರಾವಿಟೇಷನಲ್ ಫೋರ್ಸ್ಗೂ ಸಂಬಂಧ ಇರಲ್ಲ. ಹೈ ಗ್ರಾವಿಟೇಷನಲ್ ಫೋರ್ಸ್, ನೀವು ಭೂಮಿಯಿಂದ ಎಷ್ಟು ಮೇಲೆ ಹೋಗ್ತೀರೋ ಅಷ್ಟು ಹೈ ಗ್ರಾವಿಟೇಷನಲ್ ಫೋರ್ಸ್ ಇರುತ್ತೆ. ನೀವು ಅದರ ವಿರುದ್ಧವಾಗಿ ನಿಮ್ಮ ರಕ್ತ ಚಲನ ಆಗಬೇಕು. ಭೂಮಿ ಕೆಳಗೆ ಎಳೀತಾ ಇರುತ್ತೆ, ನೀನು ಮೇಲೆ ಎಳೀತಾ ಇರ್ತೀಯ. ಇದು ಸ್ವಲ್ಪ ಅರ್ಥ ಮಾಡ್ಕೊ. ಸುಮ್ಮ ಸುಮ್ಮನೆ ಏನೇನೋ ಮಾಡಬಾರ್ದೆಲ್ಲ ಮಾಡಿ ಶಕ್ತಿ ಕಳ್ಕೊಂಡು ಕಾಯಿಲೆ ಮಾಡಿಕೊಂಡು ಜೀವನದ ನರಳಿ ನರಳಿ ಸಾಯಬೇಡ. ಸ್ವಲ್ಪ ಅರ್ಥ ಮಾಡಿಕೊಂಡು ಜೀವನ ಮಾಡು. ನನಗನ್ಸುತ್ತೆ ಅರ್ಥವಾಗಿದೆ ಅಂತ ನನಗೆ ಅನ್ನಿಸುತ್ತೆ. ಹಾಂ, ಕಠಿಣ ವ್ಯಾಯಾಮ ಒಳ್ಳೆಯದಲ್ಲ ಅಂಥೇಳಿ ನಾನು ನಿನಗೆ ಕ್ಲೀನಾಗಿ ಹೇಳಿದ್ದೀನಿ. ಅದ್ರ ಮೇಲೆ ನಿನ್ನಿಷ್ಟ, ನೀನು ಮಾಡಿದರೆ ಮಾಡು, ಬಿಟ್ಟರೆ ಬಿಡು, ನಿನ್ನಿಷ್ಟ.